Hi friends, welcome back to your YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನೋಡಿ, ನಮ್ಮ ಮಾವ ಕೆಲ್ಸಕ್ಕೆ ಹೋಗ್ತಾರಲ್ಲ, ಅಲ್ಲಿ ನಾಟಿ ಕ್ರಾಸು ಬಂದು ಅದು ಜಾಸ್ತಿ ಗಿಣ್ಣು ತಂದು ಕೊಟ್ಟಿದ್ರು. ಅದನ್ನ ಇವಾಗ ನಮ್ಮ ಬಾಕ್ಸಲ್ಲಿ ಹಾಕೊಳ್ಳೋಣ ಅಂದ್ಬಿಟ್ಟು ಇವಾಗ ಬಾಕ್ಸಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ತುಂಬಾನೇ ಹಾಲಿತ್ತು, ಹಾಗಾಗಿ ಒಂದ್ ದಿವಸ ಗಿಣ್ಣ ಮತ್ತೆ ಪಾಯಸ ಮಾಡ್ಬೋದು ಅನ್ಕೊಂಡೆ. ಅಂದ್ರೆ ಸ್ವಲ್ಪ ಎರಡ್ ಮೂರ್ ದಿವಸ ಸ್ವಲ್ಪ ಇಡ್ಬೇಕು, ಅಂದ್ರೆ ಹುಳಿ ಆಗ್ಬೇಕು ಹಾಲು, ಅವಾಗಷ್ಟೇ ಚೆನ್ನಾಗಿ ಬರುತ್ತೆ. ಹಾಗಾಗಿ ಅದೇ ಇವತ್ತು ಕರೆದಿದ್ದಾರೆ, ಇವತ್ತೇ ಕೊಟ್ಟು ಕಳ್ಸಿದ್ರು. ಹಾಗಾಗಿ ಒಂದ್ ಎರಡ್ ದಿವಸ ಇರ್ಲಿ ಅಂದ್ಬಿಟ್ಟು ಬಾಕ್ಸ್ಗೆ ಎತ್ತಾಕೊಂತ ಇದ್ದೀನಿ. ಮತ್ತೆ ಅದಕ್ಕೆ ಬೆಲ್ಲ ಹಾಕಿದ್ರೆ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಮಾವರು ಕೂಡ ಹುಳಿಯಾರ್ಗ್ ಹೋಗಿದ್ರು, ಅಲ್ಲಿಂದ ತಿಂಡಿಗಳನ್ನ ತಂದು ಕೊಟ್ಟಿದ್ರು, ಎಲ್ಲರೂ ಕುತ್ಕೊಂಡು ತಿಂದ್ವು. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ತೊಳೆದಿದ್ದೆ ಬೆಳಗ್ಲಿಂದ, ತುಂಬಾನೇ ಬಟ್ಟೆ ಇತ್ತು, ಅದನ್ನೆಲ್ಲ ಇವಾಗ ತೊಳ್ಕೊಂಡಿದ್ನಲ್ಲ. ಹಾಗೆ ತುಂಬಾ ಕೆಲಸ ಇತ್ತು, ಪಾತ್ರೆ ಉಜ್ಜಿ ಹಾಗೆ ನೆಲ ಎಲ್ಲ ಒರೆಸ್ಕೊಂಡು ಇವಾಗ ಪಾ ಅಂದ್ರೆ ಬಟ್ಟೆ ಕೂಡ ಒಣಗಿತ್ತಲ್ಲ, ಅದನ್ನ ಎತ್ಕೊಂಬಂದು ಇವಾಗ ಎಲ್ಲ ಮಡಚ್ತಾ ಇದ್ದೀನಿ. ನಾನು ಪ ಅಂದ್ರೆ ಬಟ್ಟೆನ ತೊಳಿಬೇಕಾದ್ರೆ ಅದನ್ನ ರಿಟ್ ಅಂದ್ರೆ ಟರ್ನ್ ಮಾಡಿ ಹಾಕಿರ್ತೀನಿ. ಅಂದ್ರೆ ಬಿಸಿಲು ತುಂಬಾ ಇರೋದ್ರಿಂದ ಬಟ್ಟೆ ಕೂಡ ವೈಟ್ ಆಗ್ಬಿಡುತ್ತೆ. ಹಾಗಾಗಿ ಬಟ್ಟೆನ ಟರ್ನ್ ಮಾಡಿ ಹಾಕೋದ್ರಿಂದ ಅಷ್ಟು ವೈಟ್ ಆಗಲ್ಲ ಬಟ್ಟೆ. ಹಾಗಾಗಿ ಇವಾಗ ಟರ್ನ್ ಇರೋದೆಲ್ಲ ರೈಟ್ ಮಾಡಿಕೊಂಡು ಅದನ್ನ ಎಲ್ಲ ಮಡಿಸಿ ಇಟ್ಕೊತಾ ಇದ್ದೀನಿ. ಎಷ್ಟು ಬಟ್ಟೆ ಇತ್ತು ಅಂದ್ರೆ ತುಂಬಾನೇ ಬಟ್ಟೆ ಇತ್ತು, ಒಗ್ದಷ್ಟು ಸಾಕೆ ಆಗೋಯ್ತು. ಹಾಗೆ ಇವತ್ತು ನಮ್ಮ ಮನೇಲಿ ನೋಡಿ ಹಲಸಿನ ಹಣ್ಣು ಸೀಸನ್ ಸ್ಟಾರ್ಟ್ ಆಗಿ ಹೋಯ್ತು. ಎಷ್ಟು ಹಲಸಿನ ಹಣ್ಣು ತಿಂದಿದ್ದೀನೋ ಸೋನಿ ಪ್ರೆಗ್ನೆಂಟ್ ಅಲ್ಲಿ ಅಂದ್ರೆ ಹೇಳಕ್ಕೆ ಆಗಲ್ಲ, ಅಷ್ಟು ಹಲಸಿನ ಹಣ್ಣು ತಿಂದು ಫುಲ್ ಗ್ಯಾಸ್ಟ್ರಿಕ್ ಎಲ್ಲ ಮಾಡ್ಕೊಂಡು ಇದ್ ಮಾಡ್ಕೊಂಡಿದ್ದೀನಿ. ಲಸು ಟೈಮಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಮ್ಮಿನೇ. ಅಂದ್ರೆ ಲಸು ಅದೇನೋ ಗೊತ್ತಿಲ್ಲ, ಲಸು ಟೈಮಲ್ಲಿ ಏನ್ ತಿಂದ್ರು ಕೂಡ ವಾಮಿಟ್ ಆಗೋದು, ಮತ್ತೆ ಸ್ಮೆಲ್ ಅಂದ್ರೆ ಆಗ್ತಿರ್ಲಿಲ್ಲ, ಫುಲ್ ವಾಮಿಟ್ ತರ ಆಗೋದು. ಆದ್ರೆ ಸೋನಿ ಟೈಮಲ್ಲಿ ಏನೂ ಆಗ್ತಿರ್ಲಿಲ್ಲ, ಬರೀ ಹಲಸಿನ ಹಣ್ಣು ತಿಂದೇನೆ ಇದ್ ಮಾಡ್ಕೊಬಿಟ್ಟಿದ್ದೀನಿ. ಅದನ್ನ ಕರೆಕ್ಟ್ ಹೇಳ್ತಾರೆ, ಅಂದ್ರೆ ಪ್ರೆಗ್ನೆಂಟ್ ಟೈಮಲ್ಲಿ ನಾವೇನ್ ತಿಂತಿರ್ತೀವೋ ಮಕ್ಕಳು ಕೂಡ ಅದನ್ನೇ ಇಷ್ಟಪಟ್ಟು ತಿಂದಿರ್ತಾರೆ ಅಂತ. ಅದಂತೂ ನನ್ನ ವಿಷಯದಲ್ಲಿ ನೂರಕ್ಕೆ ನೂರು ನಿಜಾನೇ. ನಾನು ಸೋನಿ ಟೈಮಲ್ಲಿ ಎಷ್ಟು ಹಲಸಿನ ಹಣ್ಣು ತಿಂದಿದ್ದೆ ಅಂದ್ರೆ ನನ್ ಲೆಕ್ಕನೇ ಇಲ್ಲ, ಅಷ್ಟು ತಿಂದಿದ್ದೆ. ಆದ್ರೆ ಸೋನಿ ಕೂಡ ಅಷ್ಟೇ ಇಷ್ಟಪಟ್ಟು ಹಲಸಿನ ಹಣ್ಣು ಅಷ್ಟೇ ತಿಂತಾಳೆ. ಹಾಗೆ ದೇವ್ರಿಗೆ ಒಂದ್ ಸ್ವಲ್ಪ ನೈವೇದ್ಯಕ್ಕೆ ಅಂದ್ಬಿಟ್ಟು ಸ್ವಲ್ಪ ತೆಗ್ದಿಕ್ಕಿದ್ದೆ ನೋಡಿ. ಈ ತರ ಸ್ಲೈಸ್ ಮಾಡ್ಕೊಂಡು ಅಂದ್ರೆ ಪೀಸ್ ಪೀಸ್ನ ಮಾಡ್ಕೊಂಡು, ಇದು ತುಂಬಾನೇ ಸ್ವೀಟ್ ಇತ್ತು, ಹಾಗಾಗಿ ಸಕ್ಕರೆ ಮತ್ತೆ ಬೆಲ್ಲನ ಹಾಕೊಂತಿಲ್ಲ. ಸ್ವಲ್ಪ ಕೊ ತುರ್ದಿಟ್ಕೊಂತಿರೋ ತೆಂಗಿನಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ, ತುಂಬಾನೇ ಸೂಪರ್ ಆಗಿತ್ತು. ಹಾಗೆ ನೈವೇದ್ಯಕ್ಕೂ ಆಗುತ್ತೆ ಅಂದ್ಬಿಟ್ಟು ದೀಪ ಎಲ್ಲ ಹಚ್ಕೊಂಡೆ. ವೈಕುಂಠ ಏಕಾದಶಿ ಇರೋದ್ರಿಂದ ಹಾಗೆ ಸಿಂಪಲ್ ಆಗಿ ಪೂಜೆ ಕೂಡ ಮಾಡ್ಕೊಂಡೆ. ಹಾಗೆ ನಮ್ಮ ಅಂದ್ರೆ ತಿರುಪತಿ ಫೋಟೋ ಇರೋದು, ಬಾಲಾಜಿ ಫೋಟೋ ಇರೋದು ಹೊರಗಡೆ, ಹಾಗಾಗಿ ಸೋನಿ ಅವ್ರದ್ದು ಚೇರ್ ಇಟ್ಟು ಅಲ್ಲೂ ಕೂಡ ಪೂಜೆ ಮಾಡ್ಕೊಂಡೆ. ಹಾಗೆ ಇದು ಟೂ ಡೇಸ್ ಕಂಟಿನ್ಯೂ ಆಗಿರುತ್ತೆ. ಸ್ವಲ್ಪ ದೋಸೆ ಇಟ್ಟಿತ್ತು, ಅದಕ್ಕಾಗಿ ಇವಾಗ ಸ್ವಲ್ಪ ಪಲ್ಯ, ಆಲೂಗೆಡ್ಡೆ ಪಲ್ಯ ಮತ್ತೆ ದೋಸೆನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಲೂಗಡ್ಡೆ ಪಲ್ಯಕ್ಕೆ ಇವಾಗ ಆಲೂಗೆಡ್ಡೆ ಎಲ್ಲ ಕಟ್ ಮಾಡಿ ಅರ್ಧ ಅರ್ಧ ಹೋಳ್ ಮಾಡಿ ಇಕ್ಕಿದ್ದೀನಿ. ಅಂದ್ರೆ ಸ್ವಲ್ಪ ಊಟ ಕೊಟ್ಟು ಕಳಿಸ್ಬೇಕಾಗಿತ್ತು, ಬೆಳಗ್ಗೆನೆ ಹೋಗಿದ್ದಾರೆ ಸೌತೆಕಾಯಿ ಬಿಡ್ಸಕ್ಕೆ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ಬಿಟ್ಟಿತ್ತು. ಹಾಗಾಗಿ ಫಾಸ್ಟ್ ಆಗಿ ನಿಂತ್ಕೊಂಡೆ. ಇವಾಗ ಈರುಳ್ಳಿ ಮತ್ತೆ ಮೆಣಸಿನ್ಕಾಯಿ ಅದೆಲ್ಲ ಕಟ್ ಮಾಡ್ಕೊಂಡು ಇಕ್ಕೊಂತ ಇದ್ದೀನಿ. ವಿಷಲ್ ಹೊಡೆದ ತಕ್ಷಣ ಇನ್ನೇನು ಆಲೂಗಡ್ಡೆ ಪಲ್ಯನ ಕೂಡ ಒಗ್ಗರಣೆ ಹಾಕ್ಬಿಟ್ಟು ಒಂದ್ ಸೈಡ್ ದೋಸೆನ ಬಿಟ್ಕೊಂಡ್ ಬಿಡೋಣ ಅಂದ್ಬಿಟ್ಟು ಫಾಸ್ಟಾಗಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಆಲೂಗಡ್ಡೆ ಪಲ್ಯಕ್ಕೆ ಒಂದು ಆದ್ರೂ ಟೊಮೊಟೊ ಹಾಕಿ ಹಾಕ್ತೀನಿ, ಕೆಲವರು ಹಾಕೋದಿಲ್ಲ, ನಾನು ಹಾಕ್ತೀನಿ, ಚೆನ್ನಾಗಿರುತ್ತೆ ಒಂಥರ ಟೇಸ್ಟು.
ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಹಣ್ಣಾಗ್ಬಿಟ್ಟಿದ್ವು, ಆ ಮೆಣಸಿನ್ಕಾಯಿನೇ ತಗೊಂಡು ಇವಾಗ ದೋಸೆನೆಲ್ಲ ಬಿಟ್ಕೋಬೇಕು ಬಿಟ್ಕೊತಾ ಇದ್ದೀನಿ. ಅಂದರೆ ಹಿಟ್ಟು ಸ್ವಲ್ಪ ಕಮ್ಮಿನೇ ಇತ್ತು, ಆದರೆ ಇವಾಗ ನಮಗೆ ಆಗುತ್ತೆ. ಅಂದರೆ ಜಾಸ್ತಿ ಜನ ಇರಲಿಲ್ಲ, ನಮ್ಮ ಮಾವ ಇರಲಿಲ್ಲ, ನಮ್ಮ ಅತ್ತೆ ಅಷ್ಟೇ. ಅಂದರೆ ಸೌತೆಕಾಯಿ ಬಿಡ್ಸಕ್ಕೆ ನಮ್ಮ ಅತ್ತೆ ಒಬ್ಬರೇ ಹೋಗಿದ್ದಾರೆ, ಯಾರು ಕೂಡ ಇವತ್ತು ಸೌತೆಕಾಯಿ ಬಿಡ್ಸಕ್ಕೆ ಯಾರು ಬಂದಿಲ್ಲ. ಹಾಗಾಗಿ ನಮಗಾಗುತ್ತೆ ಅಂತ ಇವಾಗ ದೋಸೆನೇ ಮಾಡ್ಕೊತಾ ಇದ್ದೀನಿ. ದೋಸೆ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಸಾಫ್ಟಾಗಿ. ಅಂದರೆ ಸ್ವಲ್ಪ ರವೆ ಕೂಡ ಹಾಕಿದ್ದೆ, ಅಂದರೆ ಸ್ವಲ್ಪ ಹಿಟ್ಟು ಕಮ್ಮಿ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಚಿರೋಟಿ ರವೆ ಅಂತ ಅಂದರೆ ಸಣ್ಣ ರವೆ ಇರುತ್ತಲ್ಲ ಆ ರವೆ ಕೂಡ ಹಾಕಿದ್ದೆ. ಹಾಗೆ ತುಂಬ ಚೆನ್ನಾಗಿ ಬಂದಿತ್ತು ಕ್ರಿಸ್ಪಿಯಾಗಿ. ಹಾಗೆ ಎಲ್ಲ ಊಟ ಎಲ್ಲ ಮಕ್ಕಳಿಗೂ ಕೂಡ ಹಂಗೆ ಹಾಕ್ಕೊಡ್ತಾ ಇದ್ದೆ. ಸೋನಿ ಹಂಗೆ ತಿಂತಾ ಇದ್ಲು ದೋಸೆ. ಅವಳಿಗೆ ಆಲೂಗೆಡ್ಡೆ ಪಲ್ಯ ಅಂದರೆ ತುಂಬಾ ಇಷ್ಟ. ಇವಾಗ ಆಲೂಗೆಡ್ಡೆ ಕೂಡ ಬೆಂದಿದೆ, ಹಾಗೆ ದೋಸೆ ಮಾಡ್ಕೊತಾನೆ ಬಾಕ್ಸಿಗೆ ತುಂಬ್ಕೊತಾ ಇದ್ದೀನಿ. ಲೇಟ್ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ ಇವಾಗ ಆಲೂಗೆಡ್ಡೆ ಪಲ್ಯ ಮಾಡೋಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಅಂದರೆ ಜೀರಿಗೆ, ಕೊತ್ತಂಬರಿ ಸೊಪ್ಪು ಅಥವಾ ಸಾರಿ ಕರಿಬೇವು ಸೊಪ್ಪು ಮತ್ತು ಕಡಲೆಬೇಳೆ, ಸ್ವಲ್ಪ ನೆಗಡಿ ಆಗಿರೋದ್ರಿಂದ ಇದು ಮಾಡೋಕ್ಕೆ ಆಗ್ತಿಲ್ಲ. ಮತ್ತು ನೋಡಿ ಇದು ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಒಂದು ಟೊಮೊಟೊ ಹಚ್ಕೊಂಡಿದ್ನಲ್ಲ ಅದು ಕೂಡ ಇವಾಗ ಕಟ್ ಮಾಡ್ಕೊಂಡಿದ್ದೆ, ಅದು ಕೂಡ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಅಂದರೆ ಸೋನಿಗಂತೂ ತುಂಬಾ ಇಷ್ಟ. ಹಾಗಾಗಿ ಇವಾಗ ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಇವಾಗ ಆಲೂಗೆಡ್ಡೆ ಎಲ್ಲ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೋನಿ ಹೇಗೆ ಅಂದರೆ ದೋಸೆ ಅವಳು ಇಡ್ಲಿಗೆ ಕೊಡ್ತಾರಲ್ಲ ಆಲೂಗೆಡ್ಡೆ ಪಲ್ಯ, ಅದು ತರಲಿಲ್ಲ ಅಂದರೆ ಇಡ್ಲಿನೇ ತಿನ್ನಲ್ಲ, ಅಷ್ಟಿಷ್ಟ ಆಲೂಗೆಡ್ಡೆ ಪಲ್ಯ ಅಂದರೆ. ಹಾಗಾಗಿ ಅವಳಿಗೂ ಇಷ್ಟ ಆಗುತ್ತೆ, ಮತ್ತು ದೋಸೆ ಮೇಲೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ ಅಂತ ಆಲೂಗೆಡ್ಡೆ ಪಲ್ಯ ಕೂಡ ಮಾಡಿಕೊಂಡೆ. ಹಾಗೆ ಚಟ್ನಿ ಕೂಡ ಮಾಡ್ಕೊತೀನಿ. ನೋಡಿ ಆಲೂಗೆಡ್ಡೆ ಪಲ್ಯ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಇವಾಗ ಚಟ್ನಿ ಕೂಡ ರೆಡಿ ಮಾಡಿಕೊಂಡು ಕಡಲೆ ಬೀಜನ ಹುರ್ಕೊಂಡು ಇವಾಗ ಕಡಲೆ ಬೀಜ ಮತ್ತು ತೆಂಗಿನಕಾಯಿ ತುರಿದಿರೋ ಚಟ್ನಿ ಮಾಡಿಕೊಂಡೆ. ಆದರೆ ಸ್ವಲ್ಪನೇ ಮಾಡಿಕೊಂಡೆ, ಜಾಸ್ತಿ ಬೇಡ ಅಂದ್ಬಿಟ್ಟು. ಅಂದರೆ ನಾವು ನಾಲ್ಕರಿಂದ ಐದು ಜನನೆಲ್ಲ, ಇನ್ನೇನು ಲಸು ಅಷ್ಟೊಂದೇನು ತಿನ್ನಲ್ಲ. ಇವಾಗೆಲ್ಲ ಬಾಕ್ಸ್ ಎಲ್ಲ ತುಂಬಿ ಕಳಿಸ್ತಾ ಇದ್ದೀನಿ. ಇದರಲ್ಲೇ ದೋಸೆ ಮತ್ತು ಪಲ್ಯ ಕೂಡ ಹಾಕಿದ್ದೀನಿ. ಒಂದು ಬೌಲಲ್ಲಿ ಸ್ವಲ್ಪ ಪಲ್ಯ ಮತ್ತು ಒಂದು ಇದು ಬಾಕ್ಸಲ್ಲಿ ಸ್ವಲ್ಪ ಅನ್ನ, ಅಂದರೆ ಒಂದು ಅರ್ಧ ಟೂ ಸ್ಟೆಪ್ ಇದೆಯಲ್ಲ ಅದು ಬಾಕ್ಸು, ಒಂದರಲ್ಲಿ ಅನ್ನ ಮತ್ತು ಒಂದರಲ್ಲಿ ಚಟ್ನಿ ಹಾಕಿ ಇವಾಗ ಬಾಕ್ಸು ಎಲ್ಲ ಇದು ಮಾಡಿ ತಟ್ಟೆ ಎಲ್ಲ ಹಾಕಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಹಾಗೆ ಅಂಗನವಾಡಿ ಅಕ್ಕ ಬಂದಿದ್ರು, ರೇಷನ್ ಬಂದಿದೆ ಬನ್ನಿ ತಗೊಂಡೋಗ್ರಿ ಅಂತ. ಅದಕ್ಕೆ ನಾನು ಲಸು ಸೋನಿ ಮೂರು ಜನ ಹೋಗಿ ತಗೊಬಂದ್ವಿ. ಇನ್ನೂ ಇವ್ರಿಗೆ ಸ್ನಾನ ಮಾಡಿಸಿಲ್ಲ, ಇನ್ನೂ ಕೆಲಸ ಇದೆ, ಸ್ನಾನ ಎಲ್ಲ ಮಾಡಿಸ್ಬೇಕು. ನೋಡಿ ಇಷ್ಟು ರೇಷನ್ ಕೊಟ್ಟಿದ್ದಾರೆ ಅಂಗನವಾಡಿಯಿಂದ. ಅಂದರೆ ಒನ್ ಟೈಮ್ಗೆ ಆಗೋ ಅಷ್ಟು ಸಕ್ಕರೆ ಅಂದರೆ ಬೆಲ್ಲ, ಇದು ಪ್ಯೂರ್ ಬೆಲ್ಲ, ಇದು ಬ್ಲಾಕ್ ಇರುತ್ತೆ, ಅದಕ್ಕೆ ಕೆಲವ್ರು ಯೂಸ್ ಮಾಡಲ್ಲ. ಅಂದರೆ ನಾವು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡೋದು. ನಮ್ಮ ಮಾವ ಅವ್ರು ಬ್ಲಾಕ್ ಇದೆಯಲ್ಲ ಅದೇನು ಹಾಕ್ಬೇಡ ಬಿಡಮ್ಮ ಅಂತ ಹೇಳ್ತಿರ್ತಾರೆ. ಅಂದರೆ ಪ್ಯೂರ್ ಬೆಲ್ಲ, ಯಾವುದೇ ಕಲಬೆರಕೆ ಇರೋದಿಲ್ಲ. ಮತ್ತು ಅರ್ಧ ಕೆ ಜಿಯಷ್ಟು ಹಾಲಿನ ಪೌಡ್ರು, ಐದು ಕೆ ಜಿಯಷ್ಟು ಪುಷ್ಟಿ ಪೌಡ್ರನ್ನ ಕೊಟ್ಟಿದ್ರು, ಇಸ್ಕೊಬಂದ್ವು. ಹಾಗೆ ಸ್ವಲ್ಪ ಮೇಕೆ ಮರಿ ಹತ್ರ ಚಿಕ್ಕ ಮರಿ ಇದ್ವಲ್ಲ, ಅದಂತೂ ಮಣ್ಣು ತಿನ್ನಕ್ಕೆ ಓಡೋಗ್ತವೆ. ಹಾಗಾಗಿ ಸ್ವಲ್ಪ ಮುಂದೆನೇ ನಿಂತ್ಕೋಬೇಕು, ಸ್ವಲ್ಪ ಬಿಸಿಲಿಗೆ ಬಿಡಬೇಕಾಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಬಿಸಿಲಲ್ಲಿ ಇರಲಿ ಅಂತ.
ನಾನು ಸೋನಿ ಅವರಿಬ್ರು ಕೂಡ ನಿಂತ್ಕೊಂಡಿದ್ವು. ಲಸು ಅವ್ರ ತಾತನ ಹತ್ರ ಹೋಗಿದ್ದ, ಚಿಕ್ಕ ಮಾವರ ಹತ್ರ. ಹಾಗೆ ಅಲ್ಲಿಂದ ಬಂದು ನಾನು ಕೂಡ ಒಂದೆರಡು ದೋಸೆನ ಹಾಕೊಂಡು ತಿಂದು, ಹಾಗೆ ಇನ್ನೊಂದು ಸ್ವಲ್ಪ ಹಿಟ್ಟಿತ್ತು, ಅದನ್ನ ಇನ್ನೇನು ಇಟ್ಬಿಡೋಣ ಅಂದ್ಬಿಟ್ಟು ಇವಾಗ ಹಾಗೆ ಮಕ್ಕಳಿಗೆ ಮೊಟ್ಟೆ ದೋಸೆ ಮಾಡ್ಕೊಡೋಣ ಅಂದ್ಬಿಟ್ಟು ಮಾಡ್ಕೊಡ್ತಾ ಇದ್ದೀನಿ. ಇನ್ನೇನು ಇಟ್ಕೊಂಡು ಕುತ್ಕೊಳ್ಳೋಣ, ಅಷ್ಟಕ್ಕೆ ಒಂದು ಮೂರರಿಂದ ನಾಲ್ಕು ದೋಸೆ ಆಗ್ಬೋದು ಅಷ್ಟೇ. ಅದು ಇನ್ನೇನು ಮಾಡೋಣ ಅಂದ್ಬಿಟ್ಟು ಇವಾಗ ಮೊಟ್ಟೆ ದೋಸೆನ ಮಾಡಿ ಎತ್ತಿಕ್ಬಿಟ್ಟು ಇನ್ನೇನು ಪಾತ್ರೆ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಸ್ವಲ್ಪ ತೊಳ್ಕೊಂಬಿಡೋಣ, ಇನ್ನೇನು ಸಾಯಂಕಾಲ ಆಗ್ತಾ ಬಂತು. ಹಾಗಾಗಿ ಇವಾಗ ಅದನ್ನು ಕೂಡ ಮೊಟ್ಟೆ ದೋಸೆನ ಮಾಡ್ಕೊತಾ ಇದ್ದೀನಿ. ಈ ಥರ ದೋಸೆ ಬಿಟ್ಟು ಒಂದು ಮೊಟ್ಟೆನ ಒಡೆದಾಕ್ಬಿಟ್ಟು ಉಪ್ಪು ಖಾರ ಎಲ್ಲ ಸೇರಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅಂದರೆ ಮೊಟ್ಟೆ ಇರುತ್ತಲ್ಲ, ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಟ್ರೆ ಈ ಥರ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನಾನು ಬರೀ ಮೊಟ್ಟೆ ಮೊಟ್ಟೆಗೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡೆ ಅಷ್ಟೇ, ಅಂದರೆ ಖಾರದ ಪುಡಿ ಏನು ಹಾಕ್ಕೊಂಡಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಅವ್ರಿಗೂ ಕೂಡ ಮಧ್ಯಾಹ್ನಕ್ಕೆ ಅದೇ ಊಟ ಆಗುತ್ತೆ ಅಂತ ಇವಾಗ ಇದರಲ್ಲೆಲ್ಲ ಎತ್ತಿಕ್ಕಿದ್ದೀನಿ ಹಾಟ್ ಬಾಕ್ಸಲ್ಲಿ. ಲಸು ಮತ್ತು ಸೋನಿಗೆ ಎಣ್ಣೆ ಹಚ್ಚೋಣ ಅಂದ್ಬಿಟ್ಟು ಇದು ಹಿಮಾಲಯ ಹೇರ್ ಆಯಿಲ್ ಲಸುಗೆ ಅಂತ ಅವನಿಗೆ ಮೊದಲೆಲ್ಲ ಬಾಡಿಗೆಲ್ಲ ಮಸಾಜ್ ಮಾಡ್ತಿದ್ದೆ, ಅಂದರೆ ಮಸಾಜ್ ಆಯಿಲ್ ಇದು, ಇದು ಹೇರ್ ಆಯಿಲು. ಸ್ವಲ್ಪ ನೆಗಡೆ ಅದೆಲ್ಲ ಇರೋದ್ರಿಂದ ಲಸುಗೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಕಾಯಿಸ್ಬಿಟ್ಟು ಹಚ್ಚೋಣ ಅಂದ್ಬಿಟ್ಟು ಅವನಿಗೋಸ್ಕರ ಅಂತ ಕಾಯಿಸಿಕ್ಕಿದ್ದೀನಿ. ಹಾಗೆ ಸೋನಿಗೂ ಕೂಡ ಇವಾಗ ಎಣ್ಣೆನ ಹಚ್ತಾ ಇದ್ದೀನಿ. ಇನ್ನೇನು ಎರಡು ಮೂರು ತಿಂಗಳು ಅಷ್ಟೇ ಕೂದಲಿರೋದು, ಇನ್ನೇನು ಮುಡಿ ಕೊಡ್ಸಿದ್ರೆ ಕೂದಲೆಲ್ಲ ಹೊರ್ಟೋಗ್ಬಿಡುತ್ತೆ. ಹಾಗೆ ಲಸು ಅಂತೂ ಮಾತು ಕೇಳಲ್ಲ, ಎಣ್ಣೆ ಹಚ್ತೀನಿ ಬಾರು ಅಂದ್ರೂ ಕೇಳಲ್ಲ. ಕಾಲಿಂದ ಲಾಕ್ ಮಾಡಿಕೊಂಡು ಅವನಿಗೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಕೊಂಡು ನಾನೇ ಕೂಡ ಹಚ್ಕೊಂಡೆ. ರೇಷನ್ ಅಕ್ಕಿ ಇತ್ತಲ್ಲ ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡೋಣ ಅಂತ ಕುತ್ಕೊತಾ ಇದ್ದೀನಿ. ಇವಾಗಲೇ ಸ್ವಲ್ಪ ಜಾಸ್ತಿ ನೆಗಡಿನೇ ಆಗಿದೆ. ಇನ್ನು ರೇಷನ್ ಅಕ್ಕಿ ಕ್ಲೀನ್ ಮಾಡೋಷ್ಟರಲ್ಲಿ ಫುಲ್ ನೆಗಡಿನೇ ಆಗಿ ಇನ್ನೇನು ತಲೆನೋವೆಲ್ಲ ಬಂದ್ಬಿಡುತ್ತೆ. ಅಂದರೆ ನನಗೆ ರೇಷನ್ ಅಕ್ಕಿ ಅದೆಲ್ಲ ಕ್ಲೀನ್ ಮಾಡೋದ್ರಿಂದ ಬೇಗನೆ ಡಸ್ಟ್ ಅಲರ್ಜಿ ಥರ ಆಗ್ಬಿಟ್ಟು ಫುಲ್ ಉಸಿರಾಡೋಕ್ಕಾಗದೆ ಒಂಥರ ಇದಾಗ್ಬಿಡುತ್ತೆ. ಏನು ಮಾಡೋಕ್ಕಾಗುತ್ತೆ, ನಮ್ಮ ಅತ್ತೆ ಕೂಡ ಪಾಪ ಅವ್ರು ಒಂದು ದಿವಸನೂ ಕೂಡ ಇರಲ್ಲ, ಹೊರಗಡೆ ಹೋಗಿ ಅಂದರೆ ತೋಟಕ್ಕೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಅವ್ರಿಗೆ ಹೇಳಿದ್ರೆ ಪಾಪ ನನಗೆ ಒಂಥರ ಅನಿಸುತ್ತೆ. ಹಾಗಾಗಿ ಏನೇ ಆಗಲಿ ಪರವಾಗಿಲ್ಲ, ಒಂದು ಟ್ಯಾಬ್ಲೆಟ್ ನುಂಗಿ ಹುಷಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನೇ ಇವಾಗ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಏನೋ ಗೊತ್ತಿಲ್ಲ, ಅಂದರೆ ಅಕ್ಕಿ ಕ್ಲೀನ್ ಮಾಡಿದ್ರೆ ಸಾಕು ಡಸ್ಟ್ ಅಲರ್ಜಿ ಥರ ಆಗಿ ಫುಲ್ ಮೂಗೆಲ್ಲ ಕಟ್ಕೊಂಡ್ಬಿಡುತ್ತೆ, ಉಸಿರಾಡೋಕ್ಕಾಗಲ್ಲ ಆ ಥರ ಆಗಿಬಿಡುತ್ತೆ. ಒಂದ್ಸತಿ ಅಂತೂ ಕಫ ಎಲ್ಲ ಕಟ್ಕೊಂಡು ಫುಲ್ ಸುಸ್ತಾಗ್ಬಿಟ್ಟಿದೆ, ಅಂದರೆ ಉಸಿರಾಡೋಕ್ಕಾಗದೆ ಒಂಥರ ಸುಸ್ತು ಸುಸ್ತು ಫುಲ್ ಕಫ ಥರ ಆಗಿ ಫುಲ್ ಎದೆ ಎಲ್ಲ ಇಟ್ಕೊಳ್ಳೋ ಥರ ಆ ಥರ ಇದಾಗ್ಬಿಟ್ಟಿತ್ತು. ಹಾಸ್ಪಿಟಲ್ ಹೋಗಿ ತೋರಿಸಿದಾಗ ಕಫ ಜಾಸ್ತಿ ಆಗಿದ್ದಕ್ಕೆ ಈ ಥರ ಆಗಿದೆ ಅಂತ ಹೇಳಿದರು. ಈ ಸತಿ ಪೂ ಇವಾಗಲೇ ಇಷ್ಟು ನೆಗಡಿ ಇದೆ, ಇನ್ನೇನಾಗುತ್ತೋ ನೈಟ್ ನೋಡೋಣ. ಒಂದು ಟ್ಯಾಬ್ಲೆಟ್ ನುಂಗಿ నేను ಕ್ಲೀನ್ ಮಾಡ್ತಾ ಇದ್ದೀನಿ. ರೇಷನ್ ಅಕ್ಕಿ ಈ ಸತಿ ಸ್ವಲ್ಪ ಚೆನ್ನಾಗಿತ್ತು, ಅಷ್ಟೊಂದೇನು ಇದಿರಲಿಲ್ಲ, ಹಾಗಾಗಿ ಬೇಗನೆ ಕ್ಲೀನ್ ಮಾಡ್ಕೋಬೋದು ಅಂತ ಸ್ವಲ್ಪ ಜಾಸ್ತಿ ಈ ಸತಿ ಒಬ್ಬೊಬ್ರಿಗೆ ಐದು ಕೆ ಜಿ ಕೊಟ್ಟಿದ್ದಾರೆ, ಪರವಾಗಿಲ್ಲ. ನಾವು ಲಸುಗಿನ್ನೂ ರೇಷನ್ ಕಾರ್ಡಿಗೆ ಸೇರಿಸಿಲ್ಲ, ನಾವಿನ್ನೂ ಐದೇ ಜನ ಇರೋದು. ಲಸುಗೆ ಇನ್ನೂ ಸೇರಿಸ್ಬೇಕು, ಎಲ್ಲಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ, ಹೋಗಿ ಅವನಿಗೂ ಕೂಡ ಸೇರಿಸ್ಬೇಕು. ಹಾಗೆ ಸ್ವಲ್ಪ ನುಚ್ಚಕ್ಕಿ ಇತ್ತಲ್ಲ ಬಾಕ್ಸಲ್ಲಿ, ಅದನ್ನ ಕವರ್ಗೆ ಹಾಕಿ ಎತ್ತಿಕ್ಬಿಟ್ಟು ಈ ಅಕ್ಕಿನ ಇವಾಗ ಬಾಕ್ಸಿಗೆ ಹಾಕೊತಾ ಇದ್ದೀನಿ. ಇದೊಂದು ಬಾಕ್ಸು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ಒಂದರಿಂದ ಒಂದು ತಿಂಗಳಿಂದ ಒಂದು ತಿಂಗಳ ಮೇಲೆ ಒಂದು ವಾರ ಎರಡು ವಾರ ಅಷ್ಟು ಬರ್ಬೋದು. ಅಂದರೆ ಸ್ವಲ್ಪ ಕೆಲಸಕ್ಕೆ ಜನಗಳು ಬರ್ತಾ ಇದ್ರೆ ಮೂರು ಟೈಮು ಅಡುಗೆ ಮಾಡಬೇಕಾಗುತ್ತಲ್ಲ, ಆವಾಗ ಸ್ವಲ್ಪ ಖರ್ಚಾಗ್ಬಿಡುತ್ತೆ, ಅಂದರೆ ಜಾಸ್ತಿ ಇದಾಗ್ಬಿಡುತ್ತೆ.
ನಾವೇ ಇದ್ದರೆ ಒಂದೂವರೆ ತಿಂಗಳು ಅಷ್ಟು ಬರುತ್ತೆ. ಅಂದರೆ ಇವಾಗ ಕೆಲಸ ಸೌತೆಕಾಯಿ ಬಿಡ್ಸೋಕ್ಕೆ ಅದೆಲ್ಲ ಬರ್ತಾ ಇರ್ತಾರಲ್ಲ, ಒಂದು ತಿಂಗಳು ಅಷ್ಟೇ ಮಿನಿಮಮ್ ಅಂದರೆ ಬರೋದು. ನೋಡೋಣ ಇದೆಷ್ಟು ತಿಂಗಳು ಬರುತ್ತೆ ಅಂತ. ಇವಾಗ ಎಲ್ಲ ಜರಡಿ ಫಸ್ಟು ಜರಡಿ ಇಟ್ಕೊಂಡು ಕ್ಲೀನ್ ಮಾಡೋದ್ರಿಂದ ನುಚ್ಚಕ್ಕಿ ಇರುತ್ತಲ್ಲ, ನುಚ್ಚಕ್ಕಿ ಎಲ್ಲ ಕೆಳಗಡೆ ಬಿದ್ದೋಗುತ್ತೆ. ಮತ್ತು ಏನಾರ ಹುಳ್ ಅಂದರೆ ಕಲ್ಲುಗಳು, ಚಿಕ್ಕ ಚಿಕ್ಕ ಕಲ್ಲುಗಳಿದೆ, ಅದು ಕೂಡ ಕೆಳಗಡೆ ಬೀಳುತ್ತೆ. ನುಚ್ಚಕ್ಕಿನ ನೆಕ್ಸ್ಟ್ ನಾವು ದೋಸೆಗೋ ಏನಾರ ಹಾಕ್ಕೋಬೋದು. ಹಾಗೆ ಜರಡಿ ಎಲ್ಲ ಇಟ್ಕೊಂಡು ಇವಾಗೆಲ್ಲ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇವಾಗ ಇನ್ನೇನು ಸಾಯಂಕಾಲ ಆಗ್ತಾ ಬಂತು. ಇವಾಗ ಮನೆ ಮುಂದೆ ಎಲ್ಲ ಕಸ ಒಳಗಡೆಯಿಂದ ಕಸ ಗುಡಿಸ್ಕೊಂಡ್ ಬಂದೆ. ಹಾಗೆ ಹೊರಗಡೆ ಕೂಡ ಒಂದೇ ಸತಿ ಗುಡಿಸ್ಕೊಳ್ಳೋಣ ಅಂತ ಅಕ್ಕಿ ಕ್ಲೀನ್ ಮಾಡಿದ್ಮೇಲೆ ಬಿಟ್ಬಿಟ್ಟಿದ್ದೆ. ಹಾಗೆ ಒಳಗಡೆಯಿಂದನೇ ಗುಡಿಸ್ಕೊಂಡ್ ಬರೋಣ ಅಂತ ಇವಾಗ ಹೊರಗಡೆನೂ ಕೂಡ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಅಂದರೆ ಬೇಗನೆ ಗಲೀಜಾಗ್ಬಿಡುತ್ತೆ. ಮಕ್ಕಳೆಲ್ಲ ಸೈಕೋಲಿಂದ ಆ ಕಡೆಯಿಂದ ಈ ಕಡೆ ತುಳಿತಾ ಇರ್ತಾರೆ. ಮತ್ತೆ ಅದು ಇದು ಸೋನಿ ಅಂತೂ ಮಣ್ಣಲ್ಲಿ ಆಟ ಆಡ್ತಾ ಇರ್ತಾರೆ. ಕವರಿಗೆ ತುಂಬ್ಕೊಂಬಂದು ಒಳಗಡೆ ಆಟ ಆಡೋದು ಈ ಥರ ಮಾಡ್ತಿರ್ತಾಳೆ. ಹಾಗೆ ಕಸ ಎಲ್ಲ ಗುಡಿಸ್ಕೊಂಡು ಇವಾಗ ಕಾಫಿ ಕುಡಿಯೋಣ ಅಂದ್ಬಿಟ್ಟು, ಅಂದರೆ ಇವತ್ತು ಯಾಕೋ ಕಾಫಿ ಕುಡಿಬೇಕಂತ ತುಂಬಾನೇ ಅನ್ನಿಸ್ತಾ ಇತ್ತು. ಹಾಗಾಗಿ ಟೀ ಏನು ಇಡ್ಲಿಲ್ಲ, ಕಾಫಿನೇ ಇಟ್ಕೊಂಡೆ. ಎಲ್ಲರಿಗೂ ಕೂಡ, ಅವ್ರು ನಮ್ಮ ಮಾವವ್ರಿಗೂ ಸ್ವಲ್ಪ ನೆಗಡಿ ಆಗಿತ್ತು, ಹಾಗಾಗಿ ಎಲ್ಲರಿಗೂ ಕಾಫಿ ಮಾಡೋಣ ಅಂದ್ಬಿಟ್ಟು ಇವಾಗ ಕಾಫಿನ ಮಾಡ್ಕೊಂಡೆ. ಅಂದರೆ ಹಾಲು ಒಂದೊಂದು ಸತಿ ನಾವು ಬೇಕ್ರಿಯಿಂದನೂ ತರ್ತೀವಿ, ಇಲ್ಲಾಂದರೆ ಒಂದೊಂದು ಸತಿ ಇಲ್ಲೂ ಕೂಡ ಹಾಕಿಸ್ಕೊಂತೀವಿ. ಇವತ್ತು ನಮ್ಮ ಮಾವ ಅಂದರೆ ಸಿಟಿಗೆ ಹೋಗಿದ್ರಲ್ಲ ನಿನ್ನೆ, ಅವರೇ ಕೂಡ ತಂದಿದ್ರು ಒಂದು ಅರ್ಧ ಲೀಟ್ರು. ಅರ್ಧ ಲೀಟ್ರ್ ಹಾಲು ತಂದರೆ ನಮಗೆ ಒಂದು ಎರಡು ದಿವಸ ಆಗುತ್ತೆ ಅಷ್ಟೇ. ಅಂದರೆ ಮೂರಿಂದ ನಾಲ್ಕು ಟೈಮು ಟೀ ಇಲ್ಲ ಕಾಫಿ ಮಾಡ್ತಾನೆ ಇರ್ತೀವಿ. ಹಾಗೆ ಲಿಸ್ಟ ಕಾಫಿ ಅದೆರಡು ಹಾಕ್ಬಿಟ್ಟು, ಜಾಸ್ತಿ ಕಾಫಿ ಪುಡಿ ಸ್ಟ್ರಾಂಗ್ ಆಗಿದ್ರೇ ಒಳ್ಳೆಯದು. ಹಾಗಾಗಿ ಸ್ವಲ್ಪ ಕಾಫಿ ಪುಡಿ ಜಾಸ್ತಿ ಹಾಕ್ಕೊಂಡೆ. ನನಗೆ ಸ್ವಲ್ಪ ನೆಗಡಿ ಜಾಸ್ತಿ ಆಗಿರೋದ್ರಿಂದ ನಾನೊಂದು ಅರ್ಧ ಎಕ್ಸ್ಟ್ರಾನೇ ಹಾಕ್ಕೊಂಡೆ ಕಾಫಿ ಪುಡಿ. ಇವಾಗ ಹಾಲೆಲ್ಲ ಸ್ವಲ್ಪ ಹಾಕಿ, ಅಂದರೆ ಫಸ್ಟು ನೀರು ಮತ್ತು ಸಕ್ಕರೆ ಇಟ್ಟಿದ್ದೆ. ಇವಾಗ ಹಾಲನ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಅದೇ ಒಂದು ಇದರಲ್ಲಿ ಲೋಟದಲ್ಲಿ ಇವಾಗ ಕಾಫಿ ಪುಡಿನ ಹಾಕಿ ಇಟ್ಟಿದ್ದೀನಿ. ಇವಾಗ ಹಾಲನ್ನ ಸೋಸ್ಕೋಬೇಕು. ಅಂದರೆ ಹಾಲನ್ನ ಸೋಸದೆ ಯಾವತ್ತೂ ಕುಡಿಬೇಡಿ. ಅಂದರೆ ಹಾಲಲ್ಲಿ ಹಸುವಿನ ಅಂದರೆ ಕೂದಲು ಇರುತ್ತಲ್ಲ ವೈಟ್ಗೆ, ಅದೊಂದು ಇರುತ್ತೆ. ನಾನು ಸೋನಿ ಟೈಮಲ್ಲಿ ಇದೇ ಥರ ಸೋನಿ ಕುಡಿಸ್ಬೇಕಾದ್ರೆ ಸೋಸಿರ್ಲಿಲ್ಲ, ಇನ್ನೇನು ತಂದ ತಕ್ಷಣ ಕುಡಿಸ್ಬಿಡೋಣ ಅಂದ್ಬಿಟ್ಟು. ಆದರೆ ಅದರಲ್ಲಿ ಎಷ್ಟೊಂದು ಕೂದಲಿತ್ತು ಅಂದರೆ ನನಗೆ ಶಾಕ್ ಆಗಿತ್ತು. ಅವತ್ತಿಂದ ನಾನು ಯಾವತ್ತೂ ಕೂಡ ಸೋಸ್ದೇನೆ ಇದು ಮಾಡಲ್ಲ. ಹಾಗೆ ಇವಾಗ ಸೋಸ್ಕೊಂಡು ಚೆನ್ನಾಗಿ ಮಗ್ ಮಾಡ್ತಾ ಇದ್ದೀನಿ. ಎಷ್ಟು ಮಗ್ ಮಾಡ್ತೀವೋ ಅಷ್ಟು ಕಾಫಿ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದನೇ ಕಾಫಿ ಟೇಸ್ಟಿಯಾಗಿರುತ್ತೆ. ಇವಾಗ ಎಲ್ಲರಿಗೂ ಒಂದೊಂದು ಕಪ್ ಕಾಡೋಣ ಅಂದ್ಬಿಟ್ಟು ಒಂದು ಟೀ ಲೋಟನ ಎಲ್ಲರಿಗೂ ಕೂಡ ಇವಾಗ ಹಾಕ್ತಾ ಇದ್ದೀನಿ. ನನಗೆ ಒಂದೊಂದು ಸತಿ ಕಾಫಿ ಕುಡಿತಾ ಇದ್ದರೆ ಒಂದೂವರೆ ಲೋಟ ಎರಡು ಲೋಟ ಅಷ್ಟು ಕುಡಿದ್ಬಿಡ್ತೀನಿ ಚೆನ್ನಾಗಿದ್ರೆ. ಹಾಗೆ ನಾನು ಎಲ್ಲ ಅವ್ರಿಗೆ ಕೊಟ್ಟು ಬಂದೆ. ಹಾಗೆ ನಾನು ಎಲ್ಲ ಕುಟ್ಕೊಂಡೆ. ಅಂದರೆ ಇವತ್ತು ತಿಮ್ಮಪ್ಪನೂ ಕೂಡ ತೆಗ್ದಿದ್ರು. ಅಂದರೆ ಏಕಾದಶಿ ಪ್ರಯುಕ್ತ ಏನೋ ಒಜ್ಜೂರಿಗೆ ಹೋಗಿದ್ರು. ಅಲ್ಲಿಂದ ಬಂದು ತಿಮ್ಮಪ್ಪನ ಕೂಡ ತೆಗ್ದಿದ್ರು. ನಮ್ಮೂರ ಪಕ್ಕ ಒಂದು ಊರಿದೆ, ಅಲ್ಲಿ ಎರಡು ದೇವಸ್ಥಾನ ಇದೆ, ಮೂಡ್ಲಗಿರಿ ತಿಮ್ಮಪ್ಪ ಅಂದ್ಬಿಟ್ಟು.
ಇವಾಗ ಅಂದರೆ ಮನೆಗೆ ಇರೋ ಕರ್ಕೊಂಬರ್ತಾ ಇದ್ದಾರೆ. ಇಲ್ಲೇ ನಮ್ಮ ರಿಲೇಷನು ಚಿಕ್ಕಪ್ಪ ಅವ್ರಾಗಬೇಕು, ಊರವರೇ. ಅವರು ತ ಕರ್ಕೊಂಬರ್ತಾ ಇದ್ದಾರೆ. ಹಾಗೆ ರೋಡ್ ಮೇಲೆ ಹೋಗ್ತಿತ್ತಲ್ಲ ದೇವರು, ಇವತ್ತು ದೇವರು ಅಂದರೆ ತುಂಬಾನೇ ನೆನಪಾಯ್ತು. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಏನೋ ದೇವರು ನನ್ಗೆ ಕನ್ಸು ಬಿದ್ದಿದ್ದು ನೈಟು, ದೇವರೇ ಕಣ್ ತೆಗೆದು ನಂಗೆ ನೋಡ್ದಂಗೆ ಆಯ್ತು. ಅದ್ರಲ್ಲಿ ನಮ್ಮ ಅಜ್ಜಿ ಅದೆಲ್ಲ ಕನ್ಸಲ್ಲಿ ಬಂದಾಯ್ತು. ಇನ್ನೇನು ಬೆಳಗ್ಗೆ ಎದ್ದೋಗ್ತೀನಿ, ವಜ್ಜೂರಿಯಿಂದ ಕೂಡ ದೇವ್ರು ಬರ್ತಾ ಇದ್ವು. ಫುಲ್ಲು ನಂಗೊಂಥರ ಖುಷಿನೇ ಆಯ್ತು ಆಯ್ತು ವೈಕುಂಠ ಏಕಾದಶಿ ದಿವಸ ಅಂದರೆ ತಿಮ್ಮಪ್ಪನ ನೋಡಿ. ಅಂದರೆ ನನ್ನ ತವ್ರ ಮನೆ ದೇವರು ಕೂಡ ತಿಮ್ಮಪ್ಪನೇ, ಖುಷಿ ಆಯಿತು. ಹಾಗೆ ಸಾಯಂಕಾಲಕ್ಕೆ ಟೊಮೊಟೊ ಹುಳಿ, ಅಂದರೆ ಟೊಮೊಟೊ ಹುಳಿ ಅಂತೀವಿ ನಮ್ಮ ಕಡೆ, ಆ ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಟೊಮೊಟೊನ ಚೆನ್ನಾಗಿ ಕಟ್ ಮಾಡಿಕೊಂಡು ಒಂದು ಚಮಚ ಧನಿಯದ ಪುಡಿ, ಒಂದು ಚಮಚ ಖಾರದ ಪುಡಿ ಹಾಕಿ ಚೆನ್ನಾಗಿ ಅಂದರೆ ಕೈಯಿಂದನೇ ಕಿವುಚ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಸ್ಮ್ಯಾಶರಲ್ಲೆಲ್ಲ ಚೆನ್ನಾಗಿರಲ್ಲ, ಅದಕ್ಕೆ ಕೈಯಲ್ಲಿ ಚೆನ್ನಾಗಿ ಕಿವುಚ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಇಷ್ಟು ಅಂದರೆ ನಾಲ್ಕರಿಂದ ಐದು ಟೊಮೊಟೊನ ತೊಗೊಂಡಿದ್ದೀನಿ. ಒಂದು ಚಮಚ ಅಷ್ಟು ಧನಿಯಾ ಪುಡಿ, ಒಂದು ಖಾರದ ಪುಡಿ ಇಷ್ಟಿದ್ರೆ ಸಾಕು. ಅಂದರೆ ನಾವು ಎಷ್ಟು ಟೊಮೊಟೊ ಹಣ್ಣು ತೊಗೊಂಡಿರ್ತೀವೋ ಅಷ್ಟ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೈಯಿಂದನೇ ಕಿವುಚೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ. ಅಂದರೆ ಖಾರದ ಪುಡಿ ಭಯನೂ ಇರುತ್ತೆ, ಇನ್ನೆಲ್ಲಿ ಕೈ ಉರಿಯುತ್ತೋ ಅಂತ. ಲಾಸ್ಟಿಗೆ ಹಾಕೊಳ್ಳೋಣ ಅಂದ್ಕೊಂಡೆ, ಇನ್ನೇನು ಬಿಡು ಒಂದೇ ಸತಿ ಕಿವುಚ್ಕೊಳ್ಳೋಣ ಅಂದ್ಬಿಟ್ಟು ಒಂದೇ ಸತಿ ಇವಾಗ ಕಿವುಚ್ಕೊಂಡು ಇವಾಗ ಸೈಡಿಗೆ ಎತ್ತುಕೋಬೇಕು. ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ ನೋಡಿ. ಅಂದರೆ ಸಾಂಬಾರು ಗಿಂಬಾರು ಇಲ್ಲ, ಫಾಸ್ಟಾಗಿ ಏನಾರು ಅಡುಗೆ ಮಾಡ್ಕೋಬೇಕು ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮುದ್ದೆ ಅನ್ನಕ್ಕಂತೂ ತುಂಬಾ ಇಷ್ಟ ಆಗುತ್ತೆ, ಮುದ್ದೆಗಿಂತ ಅನ್ನಕ್ಕೆ ಸೂಪರಾಗಿರುತ್ತೆ. ಅಂದರೆ ಟೊಮೊಟೊದಲ್ಲಿ ಮಾಡೋ ಕೆಲವು ಐಟಮ್ಸ್ಗಳು ತುಂಬಾ ಇಷ್ಟ ಆಗುತ್ತೆ ನನಗೆ ಮತ್ತು ನಮ್ಮ ಮನೆಯವ್ರಿಗೆ. ಲಸುಗೂ ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ. ನೋಡಿ ಈ ಥರ ಕಿವುಚ್ಕೊಂಡು ಒಂದು ಪಾತ್ರೆಗೆ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಜೀರಿಗೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು, ಅಂದರೆ ಚಟಪಟ ಬರೋ ತನಕ. ಆಮೇಲೆ ಕರಿಬೇವು ಇರುತ್ತಲ್ಲ ಅದನ್ನು ಕೂಡ ಹಾಕೋಬೇಕು. ಅಂದರೆ ಸ್ವಲ್ಪ ಚಿಕ್ಕ ಬಾಣಲೆ ತೊಗೊಬಿಟ್ಟೆ, ಸ್ವಲ್ಪ ದೊಡ್ಡ ತಗೋಬೇಕಾಗಿತ್ತು. ನಾನು ಸ್ವಲ್ಪನೇ ಇಲ್ಲ ಅಂತ ಅಂದ್ಬಿಟ್ಟು ಚಿಕ್ಕದು ತೊಗೊಂಡೆ, ಆದರೆ ನೆಕ್ಸ್ಟ್ ಚೇಂಜ್ ಮಾಡ್ಕೊತೀನಿ. ಇವಾಗ ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಜಜ್ಕೊಂಡು ಹಾಕೋಬೇಕು. ನಾನು ಜಜ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಜಾಸ್ತಿ ಆಯಿತು ಉರಿ, ಸ್ವಲ್ಪ ಕಮ್ಮಿ ಮಾಡ್ಕೋಬೇಕಾಗಿತ್ತು. ಅದು ಹೊಗೆ ಎಲ್ಲ ಹೋಗ್ತಾ ಇದೆ, ನೋಡ್ತಾ ಇದ್ದೀರಲ್ಲ. ಇವಾಗ ತೆಂಗಿನಕಾಯಿ ತುರಿದಿದ್ನಲ್ಲ ಅದನ್ನು ಮತ್ತೆ ಅದರಲ್ಲೇ ಹಾಕೋಬೇಕು, ಕಿವುಚ್ಕೊಂಡಿದ್ವಲ್ಲ ಅದರಲ್ಲಿ. ನೆಕ್ಸ್ಟ್ ತೋರಿಸ್ತೀನಿ ರೀ. ಇವಾಗ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಬ್ರೌನ್ ಕಲರ್ ಬಂದು ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು, ಹಸಿ ಸ್ಮೆಲ್ ಹೋಗೋ ತನಕ. ನೋಡಿ ಇದು ಎಣ್ಣೆ ಸ್ವಲ್ಪ ಕಮ್ಮಿ ಆಯಿತು ಅನ್ಸುತ್ತೆ, ಅದಕ್ಕೆ ಹಾಗೆ ಕಾಣಿಸ್ತಾ ಇದೆ. ಇವಾಗ ನೋಡಿ ಕಿವುಚ್ಕೊಂಡಿದ್ವಲ್ಲ ಟೊಮೆಟೊ ಹಣ್ಣು, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ತುರಿದಿಟ್ಕೊಂಡಿದ್ದ ತೆಂಗಿನಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲೇ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಅದು ಟೊಮೊಟೊ ಹಾಕಿದ್ಮೇಲೆ ನೆಕ್ಸ್ಟ್ ಹಾಕೋಬೋದು. ನಾನು ಇವಾಗಲೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಉಪ್ಪು ಮತ್ತು ತೆಂಗಿನ ತುರಿನ. ನೆಕ್ಸ್ಟು ಇದಕ್ಕೆ ಹಾಕ್ಕೊತಾ ಇದ್ದೀನಿ ಬಾಣಲೆಗೆ. ನೋಡಿ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ ನೋಡಿ, ನೀವೇ ಅಂತೀರಾ ಎಷ್ಟು ಸೂಪರಾಗಿರುತ್ತೆ ಅಂತ. ನೋಡಿ ಇವಾಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕೊಬೋದು. ನಾನು ಸ್ವಲ್ಪನೇ ನೀರನ್ನ ಹಾಕ್ಕೊಂಡೆ, ಅಂದರೆ ನೆಕ್ಸ್ಟ್ ನೋಡೋಣ, ಅದು ದಪ್ಪ ಅಂದರೆ ಜಾಸ್ತಿ ಗಟ್ಟಿ ಇದ್ರೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಚಿಕ್ಕ ಬಾಣಲೆ ಐತಲ್ಲ, ಹಾಗಾಗಿ ನೆಕ್ಸ್ಟ್ ಇವಾಗ ಅಂದರೆ ತುಂಬಿಟ್ಟಿತ್ತು ಬಾಣಲೆ, ಹಾಗಾಗಿ ಇವಾಗ ಬಾಣಲೆ ಕೂಡ ಎಕ್ಸ್ಚೇಂಜ್ ಮಾಡ್ಕೊತೀನಿ ನೆಕ್ಸ್ಟು. ಅಂದರೆ ಅದು ಚೆನ್ನಾಗಿ ಕುದಿಬೇಕಲ್ಲ, ಹಾಗಾಗಿ ಸ್ವಲ್ಪ ದೊಡ್ಡದಾಗಿ ಇರಬೇಕು ಪಾತ್ರೆ. ಆದರೆ ಇದು ಸ್ವಲ್ಪ ಸಣ್ಣದಾಯ್ತಲ್ಲ, ಇವಾಗ ದೊಡ್ಡ ಬಾಣಲೆಗೆ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಲಿ ಇದು. ಹಾಗೆ ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಬೇಗನೆ ಕುದಿಯುತ್ತೆ. ಹಾಗೆ ಒಂದು ಕಡೆ ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಪಾತ್ರೆಗೆ ಸ್ವಲ್ಪ ಅಂದರೆ ಹಸಿಟ್ಟು, ರಾಗಿ ಹಸಿಟ್ಟು ಮತ್ತು ಉಪ್ಪನ್ನ ಹಾಕಿದ್ದೀನಿ. ನೋಡಿ ಇವಾಗ ಕುದಿ ಬರ್ತಾ ಇದೆ, ಇನ್ನೂ ಚೆನ್ನಾಗಿ ಕುದಿ ಬರಬೇಕಿದು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಮುದ್ದೆ ಕೂಡ ಕುದಿ ಬಂತು. ಇವಾಗ ಹಸಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನಾನು ಒಂದು ನಾಲ್ಕು ಮುದ್ದೆ ಆಗೋಷ್ಟು ಅಷ್ಟೇ ಮಾಡ್ಕೊಳ್ಳೋದು. ಅಂದರೆ ನಮ್ಮ ಮನೆಯವ್ರು ಒಂದೊಂದು ಟೈಮ್ ತಿನ್ನಲ್ಲ, ಅಂದರೆ ಅವ್ರು ಬರೋದು ಒಂಬತ್ತುವರೆ ಹತ್ತು ಗಂಟೆ ಆಗಿರೋದ್ರಿಂದ ಸ್ವಲ್ಪ ಬಿಸಿ ಇರಲ್ಲ, ತಣ್ಣಗಾಗ್ಬಿಡುತ್ತಲ್ಲ, ಹಾಗಾಗಿ ತಿನ್ನಲ್ಲ, ಅನ್ನನೇ ತಿನ್ಕೊಬಿಡ್ತಾರೆ. ಇವಾಗ ಮುದ್ದೆ ಕೂಡ ಇಟ್ಕೊಂಡು ಎರಡು ಕಡೆ ಫಾಸ್ಟಾಗಿ ಅಡುಗೆ ಎಲ್ಲ ಮಾಡ್ಕೊತೀನಿ. ಅರ್ಧ ಗಂಟೆಯಲ್ಲಿ ನಾನು ಎಲ್ಲ ಅಡುಗೆನ ಮುಗಿಸ್ಬಿಡ್ತೀನಿ. ಅಂದರೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ಕೂಡ ಏಳುವರೆ ಅಷ್ಟರಲ್ಲಿ ಎಲ್ಲ ಅಡುಗೆ ಕೂಡ ಮುಗಿಸ್ಕೊಬಿಡ್ತೀನಿ. ಇವಾಗ ಸಾಂಬಾರು ಕೂಡ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇವಾಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಮುದ್ದೆ ಕೂಡ ಮಾಡಿಕೊಂಡು ಇವಾಗ ಊಟಕ್ಕೆ ಹಾಕ್ತಾ ಇದ್ದೀನಿ. ಫಸ್ಟು ನಮ್ಮ ಅತ್ತೆ ಮಾವ್ರಿಗೆ ಊಟಕ್ಕೆ ಹಾಕ್ಬಿಟ್ಟು ಆಮೇಲೆ ನಾವು ಕೂಡ ಊಟ ಮಾಡ್ ಊಟ ಮಾಡ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ. ಇದೇ ಮೊದಲು ನಾನು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.